ಅತಿಯಾದ ದ್ವೇಷವನ್ನು ಮನದಲ್ಲಿ ಇರಿಸಿಕೊಳ್ಳಬೇಡಿ. ಯಾಕೆಂದರೆ ದ್ವೇಷ ತುಂಬಿದ ಮನದಲ್ಲಿ ದೇವರು ಕೂಡ ವಾಸ ಮಾಡುವುದಿಲ್ಲ. ಆದರೆ ಸೂರ್ಯ ಹೇಗೆ ಬೆಳಕು ಕೊಟ್ಟು ಸರಿದು ಬಿಡುತ್ತಾನೋ, ಮನುಷ್ಯನಿಗೆ ಕೂಡ ಕೋಪ ಬಂದು ಹೋಗುವ ಸಹಜ ಗುಣವಾಗಿರುತ್ತದೆ. ಪ್ರಕೃತಿನೇ ಬದಲಾಗುವಾಗ ದ್ವೇಷವನ್ನು ಸಾಧಿಸುವುದರಿಂದ ಯಾವುದೇ ಅರ್ಥವಿಲ್ಲ. ಆದರೆ ಯಾರಾದರೂ ಆಗಲಿ ನಮಗೆ ಕೆಡುಕನ್ನು ಮಾಡಿದಲ್ಲಿ ಅಥವಾ ತಪ್ಪು ರೀತಿಯಲ್ಲಿ ನಮ್ಮೊಂದಿಗೆ ವರ್ತಿಸಿದಲ್ಲಿ ನಾವು ಅವರನ್ನು ಕ್ಷಮಿಸುವುದರಲ್ಲಿ ಒಳಿತಿದೆ. ಕಹಿ ಘಟನೆಗಳ ಕುರಿತು ಇಲ್ಲವೇ ಕೆಡುಕು ಬಯಸಿದ ವ್ಯಕ್ತಿಯ ಕುರಿತು ಪದೇ ಪದೇ ಯೋಚಿಸಿದರೆ ಸೇಡಿಗೆ ಸೇಡು ತೀರಿಸಿಕೊಳ್ಳಬೇಕೆಂಬ ಪ್ರತೀಕಾರದ ಮನೋಭಾವ ನಮ್ಮಲ್ಲಿ ಹುಟ್ಟುತ್ತದೆ ಹಾಗೂ ಮನಸ್ಸಿನ ನೆಮ್ಮದಿಯನ್ನು ಹಾಳು ಮಾಡುತ್ತದೆ. ನಮ್ಮ ಸುತ್ತೆಲ್ಲ ಸಂತಸದ ಹೊನಲಿದ್ದರೂ ಕೂಡ ಅದನ್ನು ನಾವು ಗುರುತಿಸುವುದೇ ಇಲ್ಲ. ಆದರೆ ಒಂದು ಮಾತು, ತಪ್ಪು ಮಾಡಿದವರ ಎದುರಲ್ಲಿಯೇ ಕುಳಿತುಕೊಂಡು ಮಾತನಾಡಿಬಿಡಿ. ನೀನೆಷ್ಟು ತಪ್ಪು ಮಾಡಿದರೂ ಕೂಡ, ನನಗೆ ಕೆಡುಕು ಬಯಸಿದರೂ ಕೂಡ ನಾನು ನಿನ್ನನ್ನು ಕ್ಷಮಿಸಿರುವೆ ಎಂದು ಮನದಲ್ಲಿ ಅಂದುಕೊಂಡು ಅವರತ್ತ ಹೋಗಿ ಹೂವಿನ ನಗೆಯನ್ನು ಬೀರಿ. ಹೀಗೆ ಮಾಡಿದಲ್ಲಿ ಸಂತಸ ಹಾಗೂ ಸಮಾಧಾನ, ಶಾಂತಿ, ನೆಮ್ಮದಿ ಎಲ್ಲಿದ್ದರೂ ಕೂಡ ನಿಮ್ಮ ಜೋಳಿಗೆಯಲ್ಲಿ ಬಂದು ಬೀಳುತ್ತವೆ. ಆದರೆ ತಿಳಿದೋ ತಿಳಿಯದೆನೋ ಮಾಡಿದ ತಪ್ಪನ್ನು ಕ್ಷಮಿಸುವುದರಿಂದ ಕೆಡುಕು ಬಯಸುವವರು ಕೂಡ ಮನಪರಿವರ್ತನೆಯನ್ನು ಹೊಂದಬಹುದು. ದ್ವೇಷ ಹಾಗೂ ರೋಷ ಇವುಗಳಿಂದ ವೈರತ್ವ ಬೆಳೆಯುವುದೇ ಹೊರತು ಪ್ರೀತಿ ನೆಲೆಸಲಾರದು. ಅಲ್ಲದೆ ಯಾರಲ್ಲಿಯೂ ಕೂಡ ಶಾಂತಿ ಉಳಿಯುವುದಿಲ್ಲ, ನೆನಪಿರಲಿ.